ಮೈಸೂರು ಮತ್ತು ಕೊಡಗು ಬಿಜೆಪಿ ಎರಡನೇ ಪಟ್ಟಿ ಬಿಡುಗಡೆ ಇದು ಸರಿಯಾದ ನಿರ್ಧಾರ ಅಲ್ಲ. ಕರ್ನಾಟಕದಲ್ಲಿ ಶ್ರೀರಾಮ ಸೇನೆ ಅಧ್ಯಕ್ಷರಾದಂತಹ ಪ್ರಮೋದ್ ಮುತಾಲಿಕ್ ಅವರು ಹೇಳಿದ್ದಾರೆ. ಈ ಎರಡೂ ಕ್ಷೇತ್ರಗಳಿಗೆ ಎರಡು ಬಾರಿ ಅರ್ಹ, ಯೋಗ್ಯ, ಸಕ್ರಿಯ, ಪ್ರಾಮಾಣಿಕ ಹಿಂದುತ್ವವಾದಿಯಾದಂತಹ ಪ್ರತಾಪ್ ಸಿಂಹ ಅವರ ಟಿಕೆಟನ್ನು ಕೊಡದೇ ಇರುವುದು ಆಕ್ಷೇಪ. ಇಂತಹ ಮೋಸ ರಾಜ್ಯ ಮಟ್ಟದವರು ಅಥವಾ ರಾಷ್ಟ್ರ ಮಟ್ಟದವರು ಯಾರು ಮಾಡಿದ್ದಾರೆ ಗೊತ್ತಿಲ್ಲ, ಆದರೂ ಇದು ಬಹಳ ತಪ್ಪು. ಯಾಕೆ ಈ ರೀತಿಯಾಗಿ ಮೋಸ ಮಾಡಿದ್ದಾರೆ, ಅದಕ್ಕೆ ಕಾರಣ ಹೇಳಿ, ಇಲ್ಲದಿದ್ದರೆ ಮುಂದೆ ಬರ್ತಕ್ಕಂತಹ ದಿನಮಾನಗಳಲ್ಲಿ ಜನರು ತಕ್ಕ ಉತ್ತರ ಕೊಡ್ತಾರೆ ಎಂದು ಪ್ರಮೋದ್ ಮುತಾಲಿಕ್ ಅವರು ಅಸಮಾಧಾನವನ್ನು ಹೊರಹಾಕಿದ್ದಾರೆ.
ನಮಸ್ಕಾರ. ಈಗಷ್ಟೇ ಎರಡನೆಯ ಪಟ್ಟಿ ಬಿಜೆಪಿದು ಪ್ರಕಟ ಆಗಿದೆ. ಅದರಲ್ಲಿ ಉಳಿದವ್ರ ಬಗ್ಗೆ ಮಾತನಾಡುವಂಥದ್ದು ನನಗೇನು ವಿಶೇಷ ಅನಿಸೋಲ್ಲ. ಆದರೆ ಮೈಸೂರು ಕೊಡಗು ಕ್ಷೇತ್ರದ ಎರಡು ಬಾರಿ ಗೆದ್ದಂಥ ಒಬ್ಬ ಅತ್ಯಂತ ಅರ್ಹ, ಯೋಗ್ಯ, ಸಕ್ರಿಯ, ಪ್ರಾಮಾಣಿಕ ಹಿಂದುತ್ವವಾದಿ ಆದಂಥ ಸನ್ಮಾನ್ಯ ಶ್ರೀ ಪ್ರತಾಪ್ ಸಿಂಹ ಅವರ ಟಿಕೆಟನ್ನು ಕೊಡದೇ ಇರೋದು ಅಕ್ಷಮ್ಯ ಅಪರಾಧವನ್ನು ಮಾಡಿದ್ದಾರೆ. ಅದು ರಾಜ್ಯ ಮಟ್ಟದವರು, ರಾಷ್ಟ್ರ ಮಟ್ಟದವರು ಯಾರದನ್ನು ತಪ್ಪಿಸಿದ್ದಾರೆ, ಬಹಳ ದೊಡ್ಡ ತಪ್ಪನ್ನು ಎಸೆಯಿದಿರಿ. ಇಡೀ ರಾಜ್ಯಕ್ಕೆ ಒಬ್ಬ ಸಕ್ರಿಯ, ಅಭಿವೃದ್ಧಿಶೀಲ ಹಿಂದುತ್ವವಾದಿ ಯುವಕನಿಗೆ ಮೋಸ ಮಾಡಿದಿರಿ, ದ್ರೋಹ ಮಾಡಿದಿರಿ. ಸೊ ನಿಮಗೆ ಕರ್ನಾಟಕದ ಜನ ನಿಮಗೆ ಕ್ಷಮಿಸೋಲ್ಲ ಅಂತನ್ನುವಂಥದ್ದು ಹೇಳ್ತೀನಿ. ಈ ರೀತಿಯ ನಿಮ್ಮ ಪ್ರವೃತ್ತಿ ಬದಲಾವಣೆ ಮಾಡಿಕೊಳ್ಳದೇ ಇದ್ರೆ ಕರ್ನಾಟಕದಲ್ಲಿ ಪ್ರಾಮಾಣಿಕತೆ ಉಳಿಯಲ್ಲ, ಹಿಂದುತ್ವ ಉಳಿಯಲ್ಲ, ಒಂದು ಸಕ್ರಿಯತೆ ಉಳಿಯಲ್ಲ, ಅಭಿವೃದ್ಧಿಗೆ ಯಾವುದೇ ರೀತಿಯ ಬೆಲೆ ಇಲ್ಲ ಅಂತನ್ನುವಂಥದ್ದು ನಿಮ್ಮ ಸಂದೇಶ ಅಂತನ್ನುವಂಥದ್ದು ಗೊತ್ತಾಗತ್ತೆ. ಇದಕ್ಕೆ ಜನ ಸ್ಪಂದಿಸೋಲ್ಲ ಮತ್ತು ಕ್ಷಮೆ ಮಾಡೋಲ್ಲ ಅಂತನ್ನುವಂಥದ್ದು ಹೇಳ್ತೀನಿ. ಇದನ್ನ ನೀವು ಯಾವ ರೀತಿ ತಗೊಳ್ತೀರಿ ಅಥವಾ ಕರ್ನಾಟಕದ ಹಿಂದೂವಾದಿಗಳು, ಸಕ್ರಿಯ ಇರುವಂಥ ರಾಜಕಾರಣದಲ್ಲಿರುವಂಥ ಸಾಮಾಜಿಕ ನಮ್ಮೆಲ್ಲ ಕಾರ್ಯಕರ್ತರು ಬಹಳ ದೊಡ್ಡ ಪ್ರಮಾಣದಲ್ಲಿ ಆಕ್ರೋಶ ವ್ಯಕ್ತಪಡಿಸ್ತಾರೆ. ಇದು ಯಾವ ರೀತಿಯ ಉಲ್ಟಾ ಆಗುತ್ತೋ ಅಥವಾ ಇನ್ನೇನಾಗುತ್ತೋ ಗೊತ್ತಿಲ್ಲ. ಇದು ಅತ್ಯಂತ ಅಕ್ಷಮ್ಯ ಅಪರಾಧ. ಪ್ರತಾಪ್ ಸಿಂಹ ಅವರು ಮಾಡಿದ್ದು ನೀವು ಕೊಡದೇ ಇರೋದಕ್ಕೆ ಒಂದು ಕಾರಣ ಹೇಳಿ, ಒಂದು ಕಾರಣ.
ಸೊ ನೀವು ದ್ರೋಹ ಮಾಡಿದಿರಿ ಅಂತನ್ನುವಂಥದ್ದು ಈ ಸಂದರ್ಭದಲ್ಲಿ ಹೇಳಲೇಬೇಕು. ನನ್ನ ಆಕ್ರೋಶ ಕೂಡ ಇದೆ, ನನ್ನ ಹಿಂದೆ ಇರುವಂಥ ಲಕ್ಷಾಂತರ ಕಾರ್ಯಕರ್ತರು ಆಕ್ರೋಶ ಇದೆ ಅಂತ.
Bureau report, BV news Kannada, Mysuru.
Thanks for watching. Read, discuss and debate with editor Dr. Yan Prashant Rao. Wanted reporters in print, digital and visual media for bharathvaibhavdaily newspaper, BV News Channel and BV Fast Web News from all the talukas of Karnataka. If interested, send your resume to 9482633333.